ಆಗಿನ ಒಂದು ಸಾಂಸ್ಕೃತಿಕ ವಿಚಾರ, ಲಲಿತ ಕಲೆ ಇಂಥದ್ದನ್ನ ದೇವಸ್ಥಾನದ ಒಂದು ಚಿತ್ರಗಳಲ್ಲೂ ಕೂಡ ಭಿತ್ತಿಚಿತ್ರ, ಕಂಬದ್ದಿರಬಹುದು, ಇದರಲ್ಲಿ ನಾವು ಗುರುತಿಸಬಹುದು. ಹಾಗೆ 2000 ವರ್ಷದ ಇತಿಹಾಸ ಸಿಗತ್ತೆ ಶಾಸನಗಳಿಂದ. ಆ 2000 ವರ್ಷದ ಇತಿಹಾಸದಲ್ಲಿ ನಾವು ಗಮನಿಸಿದ ಹಾಗೆ ಮಹಿಳೆಯರು ಖಂಡಿತ ಎಲ್ಲ ರೀತಿಯ ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ರು. ವಿದ್ಯಾಭ್ಯಾಸದ ಸ್ವಾತಂತ್ರ್ಯ ಇತ್ತು, ಅವರು ವ್ಯಾಪಾರವನ್ನ ಮಾಡ್ತಾ ಇದ್ರು, ನಿಮಗೆ ಆಶ್ಚರ್ಯ ಆಗ್ಬೋದು, ಉದ್ಯೋಗ ಮಾಡ್ತಾ ಇದ್ರು. ಹೀಗೆ ಅಶೋಕ ತನ್ನ ಶಾಸನದ ಮೂಲಕ ಲಿಪಿಯನ್ನ ಪರಿಚಯ ಮಾಡಿಸಿ ಕೇವಲ 300 ವರ್ಷಗಳಲ್ಲೇ ಮಹಿಳೆಯರು ಶಾಸನವನ್ನ ಹಾಕ್ಸೋದಕ್ಕೆ ಆರಂಭಿಸಿದ್ರು. ದಾಸಿಗೂ ಕೂಡ ಸ್ವತಂತ್ರವಾಗಿ ಶಾಸನವನ್ನ ಹಾಕ್ಸುವಂತಹ ಸ್ವಾತಂತ್ರ್ಯ ಆಗಿನ ಕಾಲದಲ್ಲೇ ಇತ್ತು.
ಕಾಲದಲ್ಲೇ ಇತ್ತು.
2000 ವರ್ಷದ ಹಿಂದೆನೆ ನಮಗೆ ಇದ್ದಿದ್ದನ್ನು ನಾವು ಗುರುತಿಸ್ತೀವಿ. ಮತ್ತೆ ಶಾತವಾಹನರ ಹಲವಾರು ರಾಣಿಯರು ಆಗಿನ ಬೌದ್ಧ ಭಿಕ್ಷುಗಳಿಗೆ ಗುಹೆಯನ್ನ ಮಾಡಿಸ್ಕೊಟ್ಟಿರೋದು, ತಟಾಕ ಮಾಡಿಸ್ಕೊಟ್ಟಿರೋದು, ಶಿಲ್ಪಗಳನ್ನ ಮಾಡಿಸ್ಕೊಟ್ಟಿರೋದು, ವಿಹಾರಗಳನ್ನ ಮಾಡಿಸ್ಕೊಟ್ಟಿರೋದು, ಶಾಸನಗಳನ್ನ ಹಾಕ್ಸಿದ್ದಾರೆ. ಆಗ ಛಾಯಾಪತ್ತರು ಅನ್ನುವಂತಹ ಒಂದು ಪರಿಕಲ್ಪನೆ ಇತ್ತು. ಛಾಯಾಪತ್ತರು ಅಂದ್ರೆ ಒಂದು ಕಲ್ಲಿನ ಮೇಲೆ ತಮ್ಮ ಚಿತ್ರವನ್ನ ಬಿಡಿಸುವಂತ ಒಂದು ಕಲ್ಪನೆ.
ಎಲ್ರಿಗೂ ನಮಸ್ಕಾರ, ಲಾಫ್ಟಿ ಲ್ಯಾಂಡ್ಗೆ ಸ್ವಾಗತ. ಇವತ್ತಿನ ನಮ್ಮ ಅತಿಥಿಗಳನ್ನು ಸ್ವಾಗತಿಸುವಂಥ ಸಮಯ. ಇವತ್ತು ನಮ್ಮ ಜೊತೆ ಇರುವಂಥವರು ಪ್ರಸ್ತುತ ದಯಾನಂದ್ ಸಾಗರ್ ಕಾಲೇಜಿನಲ್ಲಿ ಕನ್ನಡದ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸುತ್ತಾ ಇರುವಂಥವರು ಮತ್ತು ಮಂಗಳೂರು ಯೂನಿವರ್ಸಿಟಿಯಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವಂಥವರು, ಹಂಪಿ ಯೂನಿವರ್ಸಿಟಿಯಲ್ಲಿ MPhil ಮಾಡಿರುವಂಥವರು ಹಾಗೂ ಕನ್ನಡ ನಾಡಿನ ಹಲವಾರು ಅನೇಕ ಪ್ರಮುಖವಾದಂಥ ಕನ್ನಡಕ್ಕೆ ಸಂಬಂಧಪಟ್ಟ ಕಾರ್ಯಗಳಲ್ಲಿ ಭಾಗಿಯಾಗಿ ತಮ್ಮ ಸುದೀರ್ಘವಾದ ಒಂದು 20-25 ವರ್ಷಗಳ ಕನ್ನಡದ ಜರ್ನಿಯನ್ನು ಮಾಡ್ಕೊಂಡು ಬಂದಿರುವಂಥ ಡಾಕ್ಟರ್ ವಿ ಸಂಧ್ಯಾ ಮೇಡಮ್ ಅವ್ರಿಗೆ ನಾವು ಆತ್ಮೀಯವಾದ ಸ್ವಾಗತನ ಕೋರ್ತಾ ಇದ್ದೀವಿ. Thank you
ಧನ್ಯವಾದಗಳು ಸರ್, ನಮಸ್ಕಾರ.
ಮೇಡಮ್. ತುಂಬ ದಿನದಿಂದ ಭೇಟಿ ಆಗಬೇಕು ಅಂತ ಅಂದ್ಕೊಂಡಿದ್ವಿ, ಇವತ್ತು ಆ ಸಮಯ ಕೂಡ ಬಂದಿದೆ ಅಂತ ಅಂದ್ಕೊಳ್ತೀನಿ.
ಹೌದು
ಜನರಲ್ ಆಗಿ ನಾವು ಈಗ ಒಂದು ವರ್ಷದಿಂದ ಒಂದಷ್ಟು ಕನ್ನಡದ ಇತಿಹಾಸನ ಜನಕ್ಕೆ ತಲುಪಿಸುವಂಥ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ವಿ.
ಹೌದು.
ಅದರಲ್ಲಿ ಆ್ಯಕ್ಚುಲಿ ನಮ್ಮಲ್ಲಿ ಹಾಗೇ ಉಳ್ಕೊಂಡಿದ್ದ ವಿಷಯ ಏನು ಅಂದರೆ, ಒಂದು ಮಹಿಳಾ ಪ್ರಧಾನವಾಗಿ ನಾವು ಯಾವುದೇ ರೀತಿ ಏನು ಮಾಡ್ಲಿಕ್ಕೆ ಆಗಿರಲಿಲ್ಲ. ಜೊತೆಗೆ ನಾವು ಈ ವಿಷಯನ ಮಾಡಬೇಕು ಅಂತ ಹೊರಟಾಗ ನಿಮ್ಮ ಹೆಸರು ನಮ್ಗೆ ಬಂತು. ಸೊ ನೀವು ಪ್ರಾಚೀನ ಕಾಲದಲ್ಲಿ ಮಹಿಳೆಯರ ಸ್ಥಾನಮಾನಗಳು ಹೇಗಿತ್ತು ಅನ್ನೋದ್ರ ಮೇಲೇ ನೀವು ಒಂದು ದೀರ್ಘವಾದ ಅಧ್ಯಯನನ ಮಾಡಿದ್ದೀರಾ. ಸೊ ಇವತ್ತು ನಾವು ಅದೇ ವಿಚಾರಗಳನ್ನ ಮಾತಾಡೋಣ ಅಂತ ಸೇರಿದ್ದೀವಿ ಮೇಡಮ್. ಈಗ ನಾವೊಂದು 2000 ವರ್ಷಗಳಿಂದಲೂ ನಾವು ಈಗ ಇಸವಿ ಶುರುವಾದಾಗಲಿಂದಲೂ ಇತಿಹಾಸಗಳನ್ನ ಮಾತಾಡ್ಕೊಂಡು ಬರ್ತಾ ಇದ್ವಿ, ದಾಖಲೆ ಸಮೇತ ನಮಗೆ ಎಲ್ಲಿ ಇತಿಹಾಸ ಸಿಗುತ್ತೆ ಅಂತ.
ಸೊ ಈ ಸಾವಿರಾರು ವರ್ಷಗಳ ಹಿಂದೆ ನಾವು ಈಗ ಮಹಿಳೆಯರ ಪ್ರಾಧಾನ್ಯತೆ ಮತ್ತು ಸ್ಥಾನಮಾನಗಳ ಬಗ್ಗೆ ಮಾತಾಡೋಣ ಅಂತ ಹೋದರೆ, ನಾವು ಈಗ ಜನರಲ್ ಆಗಿ ಇವತ್ತಿನ ಕಾಲಘಟ್ಟದಲ್ಲೂ ನಾವು ನೋಡೋದು ಹೆಣ್ಮಕ್ಳು ಸಮಾನತೆ ಬಗ್ಗೆ ಅವರು ಪ್ರಶ್ನೆ ಮಾಡೋದಾಗಲಿ, ಹೋರಾಟಗಳು ನಡೆಯೋದಾಗಲಿ, ಮತ್ತು ಸಮಾನತೆ ಅನ್ನೋದು ಒಂದು ಯಾವತ್ತಿನ ಕಾಲದಿಂದಲೂ ನಾವು ನೋಡ್ತಾ ಬಂದಿರೋ, ಕಳೆದ ಒಂದು ಶತಮಾನದಿಂದ ಅಂತೂ ಈ ಸಮಾನತೆಯ ಚರ್ಚೆ ನಮ್ಮಲ್ಲಿ ನಡೀತಾ ಬಂದಿದೆ. ಸೊ ಅದೇ ನಾವು ಈ ಮನುಸ್ಮೃತಿಯಲ್ಲೂ ಕೂಡ ಇತಿಹಾಸಕ್ಕೆ ಹೋದಾಗ ಬಳಸ್ಕೊಂಡ್ಬಂದಿರುವಂಥ ಒಂದು ವಾಕ್ಯನ ನೋಡ್ತೀವಿ. ನಾ ಶ್ರೀ ಸ್ವತಂತ್ರಂ ಅರ್ಹತಿ ಅನ್ನುವಂಥ ಒಂದು ಪದನ ಮನುಷ್ಯಲ್ಲಿ ಬಳಕೆ ಮಾಡ್ತಾರೆ. ಸೊ ಅದರ ಅರ್ಥ ಮಹಿಳೆಗೆ ಅಂತ ಸ್ವತಂತ್ರ ಇಲ್ಲ ಅನ್ನೋ ರೀತಿಯ ಬಳಕೆಯಲ್ಲಿ ಇತ್ತು ಅನ್ನೋದನ್ನ ನೋಡ್ತಾ ಬರ್ತೀವಿ. ಬಟ್ ನಾವು ಅದನ್ನು ಕನ್ನಡದ ರಾಜಕೀಯ ಅಥವಾ ಕರ್ನಾಟಕದ ಇತಿಹಾಸಕ್ಕೆ ನಾವು ಹೊರಟಾಗ ಮಹಿಳೆಯರ ಸ್ಥಾನಮಾನಗಳು ಹೇಗಿತ್ತು ಮೇಡಮ್? ಸಾವಿರಾರು ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಮಹಿಳೆಯರ ಸ್ಥಾನಮಾನ ಹೇಗಿತ್ತು ಅನ್ನೋದನ್ನು ಮಾತಾಡ್ಬೋದು.
ತುಂಬ ಒಳ್ಳೆಯ ಚರ್ಚೆ ಆಗಬೇಕಾಗಿದ್ದಿದ್ದು. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಮಹಿಳೆಯರು ಹೇಗಿದ್ರು ಅನ್ನೋದನ್ನು ಖಂಡಿತ ನಾವು ತಿಳ್ಕೊಳ್ಬೇಕು. ಮೊಟ್ಟ ಮೊದಲಿಗೆ ನಾನು ನಿಮ್ಮ ಚಾನಲ್ಗೆ ಒಂದು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
Thank you.
ನಾನು ನಿಮ್ಮ ಚಾನಲ್ ಕಾರ್ಯಕ್ರಮಗಳನ್ನ ನೋಡ್ತಾ ಇರ್ತೀನಿ. ತುಂಬ ಒಳ್ಳೆಯ ಕಾರ್ಯಕ್ರಮವನ್ನು, ನಮ್ಮ ಕರ್ನಾಟಕದ ಇತಿಹಾಸಕ್ಕೆ ಕುರಿತಾದಂತಹ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನೀವು ನಡೆಸ್ಕೊಂಡು ಬರ್ತಾ ಇದ್ದೀರಾ. ಈಗ ನೀವು ಕೇಳಿದಂಥ ಪ್ರಶ್ನೆ, ನ ಸ್ತ್ರೀ ಸ್ವತಂತ್ರ ಅರ್ಹತಿ ಅಂತ ಮನು ಹೇಳ್ಬಿಟ್ಟಿದ್ದಾನೆ, ಅದು ನಮ್ಮ ಕರ್ನಾಟಕದಲ್ಲೂ ಇತ್ತ? ಕರ್ನಾಟಕದಲ್ಲೂ ಮಹಿಳೆಯರಿಗೆ, ನಾನು ನನ್ನ ಅಧ್ಯಯನ ಕರ್ನಾಟಕಕ್ಕೆ ಸೀಮಿತ ಆಗಿರುವಂಥದ್ದು, ಹೇಗಿತ್ತು ಅಂತ, ಸಾವಿರಾರು ವರ್ಷಗಳ ಹಿಂದೆ ಮಹಿಳೆಯರ ಜೀವನ ಕ್ರಮ ಹೇಗಿತ್ತು, ಮತ್ತು ಜೀವನ ಕ್ರಮ ಹೇಗಿತ್ತು ಅಂತ ನಾವು ತಿಳ್ಕೊಳ್ಳೋದಕ್ಕೆ ನಮಗೆ ಆಕರ ಅಥವಾ ಯಾವುದು ನಮಗೆ ಏನು ಸೋರ್ಸ್ ಇದೆ ಅನ್ನೋದು ನಿಮ್ಮ ಪ್ರಶ್ನೆ ಆಗಿದೆ. ನಮಗೆ ಮೊಟ್ಟ ಮೊದಲಿಗೆ ನಾನು ಸೋರ್ಸ್ ಬಗ್ಗೆ ಹೇಳ್ತೀನಿ. ನಮಗೆ ಯಾವುದೇ ಒಂದು ಸಾಹಿತ್ಯ ಅಂತ ತಗೊಂಡಾಗ ಸಾಹಿತ್ಯ ಸಮಕಾಲೀನ ವಿಚಾರವನ್ನು ಬಿಂಬಿಸುತ್ತೆ. ಈ ಕಾಲದಲ್ಲಿ ಯಾವ್ದಾರ ಒಂದು ಸಾಹಿತ್ಯ ರಚನೆ ಆದರೆ ಈ ಕಾಲದ ಯಾವುದೋ ಒಂದಷ್ಟು ಘಟನೆಗಳನ್ನು ಸಾಹಿತ್ಯದಲ್ಲಿ ನಾವು ಗಮನಿಸ್ತೀವಿ. ಅದೇ ರೀತಿ ಸಾವಿರಾರು ವರ್ಷಗಳ ಹಿಂದೆ ರಚನೆ ಆಗಿರುವಂತಹ ಗ್ರಂಥಗಳಲ್ಲಿ, ಕಾವ್ಯಗಳಲ್ಲಿ, ಕೃತಿಗಳಲ್ಲಿ ಆಗಿನ ಸಮಾಜದ ವಿಚಾರ ನಮಗೆ ತಿಳಿದು ಬರುತ್ತೆ. ಉದಾಹರಣೆಗೆ ಪಂಪನ ಕಾವ್ಯದಲ್ಲಿ ನಾವು ನೋಡೋ ಹಾಗೆ ಆಗಿನ ಜನಜೀವನ, ಆಗಿನ ಚಿತ್ರಣ, ಅಲ್ಲಿನ ಸ್ತ್ರೀಯರ ಬಗ್ಗೆ ನಾವು ಪಂಪನ ಕಾವ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಬೋದು.
ಯಾವ ಕಾವ್ಯದಲ್ಲಿ ಸಿಗುತ್ತೆ ಮೇಡಮ್?
ನಮಗೆ ಸಾಕಷ್ಟು ಎಲ್ಲ ಕಾವ್ಯಗಳಲ್ಲೂ ಸಿಗುತ್ತೆ. ಈಗ ನಾನಾಗಲೇ ಹೇಳ್ದಂಗೆ ಪಂಪನ ನಾವು ಆದಿಕವಿ ಪಂಪ ಅಂತ ಕರಿತೀವಿ.
ಹೌದು,
ಪಂಪನ ಕಾಲದಿಂದಲೂ ನಾವು ಮಹಿಳೆಯರ ವಿಚಾರವನ್ನ ಕಾವ್ಯಗಳಲ್ಲಿ ನಾವು ಗುರುತಿಸ್ಕೊಂಡು ಬರ್ತೀವಿ. ಹೀಗೆ ಕಾವ್ಯಗಳನ್ನ ಹೊರತುಪಡಿಸಿದ್ರೆ ನಾವು ಕೆಲವೊಂದು ದೇವಾಲಯದ ಶಿಲ್ಪಗಳಲ್ಲಿ ಕೂಡ ನಾವು ಕೆಲವೊಂದು ಆಗಿನ ಒಂದು ಸಾಂಸ್ಕೃತಿಕ ವಿಚಾರ, ಲಲಿತ ಕಲೆ ಇಂಥದ್ದನ್ನ ದೇವಸ್ಥಾನದ ಒಂದು ಚಿತ್ರಗಳಲ್ಲೂ ಕೂಡ ಭಿತ್ತಿಚಿತ್ರ, ಕಂಬದ್ದಿರಬಹುದು, ಇದರಲ್ಲಿ ನಾವು ಗುರುತಿಸಬಹುದು. ಇದನ್ನ ಹೊರತುಪಡಿಸಿದ್ರೆ ನಮಗೆ ಶಾಸನಗಳು ಹೆಚ್ಚಿನ ಮಾಹಿತಿಗಳನ್ನ ಒದಗಿಸುತ್ತೆ. ಶಾಸನಗಳು ತಿಳಿಸುವಂಥ ಮಾಹಿತಿ ತುಂಬ ಅಥೆಂಟಿಕ್ ಆಗಿರುತ್ತೆ. ಯಾಕಂದ್ರೆ ಶಿಲೆಗಳ ಮೇಲೆ ಎಲ್ಲರೂ ನೋಡೋ ಹಾಗೆ ಬರ್ಸ್ಬೇಕಾಗಿರುವಾಗ ಅವರು ತಪ್ಪು ಮಾಹಿತಿ ಕೊಡೋದಕ್ಕಾಗೋದಿಲ್ಲ.
ಕರೆಕ್ಟ್,
ಸ್ವಲ್ಪ ಎಕ್ಸಾಜುರೇಟ್ ಮಾಡಿರಬಹುದು, ಆದರೆ ತಪ್ಪು ಮಾಹಿತಿ ಅಂತೂ, ಸುಳ್ಳು ಮಾಹಿತಿ ಅಂತೂ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಕೊಡೋದಕ್ಕೆ ಹೌದು.
ಜನ ಎಲ್ಲ ಅದನ್ನು ಗಮನಿಸ್ತಾ ಇರ್ತಾರೆ. ಸೊ ಹೀಗಿರುವಾಗ ಶಾಸನದ ಮಾಹಿತಿಯನ್ನು ನಾವು ಆಧರಿಸಬಹುದು, ನಂಬಬಹುದು. ಅದನ್ನು ಆಧರಿಸಿ ನಾವು ಅಂದಿನ ಕಾಲದ ಜನಜೀವನ ಹೇಗಿತ್ತು ಅಂತ ನೋಡಬಹುದು. ಇನ್ನು ಮನುಸ್ಮೃತಿನಲ್ಲಿ ಹೇಳಿರೋ ಹಾಗೆ ಮಹಿಳೆಯರಿಗೆ ಸ್ವತಂತ್ರ ಇರಲಿಲ್ವಾ ಅನ್ನುವಂತಹ ಒಂದು ಪ್ರಶ್ನೆ.
ನಮ್ಮ ಕರ್ನಾಟಕದಲ್ಲಂತೂ ನಮಗೆ ಮಹಿಳೆಯರು ಪ್ರಾಚೀನ ಕಾಲದಿಂದಲೂ ನಮಗೆ 2000 ವರ್ಷದ ಇತಿಹಾಸ ಸಿಗುತ್ತೆ ಶಾಸನಗಳಿಂದ.
ಹ್ಮ್
ಆ 2000 ವರ್ಷದ ಇತಿಹಾಸದಲ್ಲಿ ನಾವು ಗಮನಿಸಿದ ಹಾಗೆ ಮಹಿಳೆಯರು ಖಂಡಿತ ಎಲ್ಲ ರೀತಿಯ ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ರು. ವಿದ್ಯಾಭ್ಯಾಸದ ಸ್ವಾತಂತ್ರ್ಯ ಇತ್ತು, ಅವರು ವ್ಯಾಪಾರವನ್ನ ಮಾಡ್ತಾ ಇದ್ರು. ನಿಮಗೆ ಆಶ್ಚರ್ಯ ಆಗ್ಬೋದು, ಉದ್ಯೋಗ ಮಾಡ್ತಾ ಇದ್ರು. ಮಹಿಳೆಯರಿಗೆ ಏನು ಉದ್ಯೋಗ ಇರಬಹುದು ಆಗಿನ ಕಾಲದಲ್ಲಿ ಅಂತ.
ಹ್ಮ್ ಹ್ಮ್
ಈಗಿನ ಥರ IT BT ಕಂಪನಿಗಳು ಇಲ್ದಲೇ ಇರಬಹುದು, ಆದರೆ ಅವತ್ತಿನ ತಕ್ಕ ಹಾಗೆ ಅವತ್ತಿನ ಮಹಿಳೆಯರು ಉದ್ಯೋಗಸ್ಥರಾಗಿರ್ತಿದ್ರು, ಆರ್ಥಿಕ ಸ್ವಾವಲಂಬನೆಯನ್ನ ಪಡೆದಿದ್ರು.
ಹ್ಮ್
ಇದೆಲ್ಲ ವಿಚಾರ ನಮಗೆ ಶಾಸನಗಳಿಂದ ತಿಳಿದು ಬರುತ್ತೆ.
ಅದೇ ನಮ್ಮ ನಾಡಲ್ಲೇ ನಾವು ಈಗ ಮೊನ್ನೆ ಒಂದಷ್ಟು ಶಾಸನ ನೋಡಿದಾಗ ಈ ಪರನಾರಿ ಸಹೋದರ ಇವೆಲ್ಲ ನಮ್ಮಲ್ಲೇ ಬಂದಿರುವಂಥ ಶಾಸನಗಳು.
ಹೌದು,
ಸೊ ಹಾಗಾಗಿ ಇಲ್ಲಿಯ ಹೆಣ್ಮಕ್ಳ ಪ್ರಾಧಾನ್ಯತೆ
ಖಂಡಿತ ಹೆಣ್ಮಕ್ಳಿಗೆ ತುಂಬ ಗೌರವ ಇರ್ತಿತ್ತು ಆಗಿನ ಕಾಲದಲ್ಲಿ. ಹೆಣ್ಮಕ್ಳಿಗೆ ನೀವು ಹೇಳ್ದಂಗೆ, ನೀವು ಕೋಟ್ ಮಾಡಿದಾಗೆ ಪರನಾರಿ ಸಹೋದರ ಅಂತ ರಾಜರನ್ನ ಉಲ್ಲೇಖ ಮಾಡಿರೋದು. ಯಥಾ ರಾಜ ತಥಾ ಪ್ರಜಾ ಅಂತ. ರಾಜರು ಮಹಿಳೆಯರನ್ನ ಹೇಗೆ ಗೌರವಿಸ್ತಾ ಇದ್ರು, ಸಾಮಾನ್ಯ ಪ್ರಜೆಯರು ಹಾಗೆ ಮಹಿಳೆಯರು ಗೌರವ ಕೊಡ್ತಾ ಇದ್ರು.
ಹೌದು, ಅದೇ ರೀತಿ ನಡ್ಕೊಳ್ತಾರೆ.
ನಮಗೆ ಸ್ಥೂಲ ಚಿತ್ರಣ ಸಿಗೋದು ಅಂದರೆ ಇವತ್ತಿಗೆ 2000 ವರ್ಷದ ಹಿಂದೆ ಮಹಿಳೆಯರು ಹೇಗಿದ್ರು ಅನ್ನೋದು ನಮಗೆ ಕೆಲವೊಂದು ಪ್ರಾಕೃತ ಶಾಸನಗಳಿಂದ ಮಾಹಿತಿ ಸಿಗತ್ತೆ. ನಮ್ಮ ಇಡೀ ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ಲಿಪಿಯನ್ನು ಪರಿಚಯಿಸಿದ್ದು ಅಶೋಕ, ಸಾಮ್ರಾಟ್ ಅಶೋಕ.
ಹ್ಮ್
ಇವತ್ತಿಗೆ 2300-350 ವರ್ಷದ ಹಿಂದೆ, 2350 ವರ್ಷದ ಹಿಂದೆ ಅಶೋಕನ ಒಂದು ಸಾಮ್ರಾಜ್ಯಕ್ಕೆ ಕರ್ನಾಟಕದ ಭಾಗ ಕೂಡ ಸೇರಿತ್ತು. ಅಶೋಕ ಭಾರತದಾದ್ಯಂತ ಶಾಸನ ಹಾಕಿಸಿದ ಹಾಗೆ ಕರ್ನಾಟಕದಲ್ಲೂ ಕೂಡ ಶಾಸನ ಹಾಕಿಸಿದಾನೆ. ಸುಮಾರು 10 ಶಾಸನ ನಮಗೆ ಅಶೋಕಂದು ನಮಗೆ ಬೇರೆ ಬೇರೆ ಭಾಗದಲ್ಲಿ ಸಿಗುತ್ತೆ ಕರ್ನಾಟಕದಲ್ಲಿ. ಹೀಗೆ ಅಶೋಕ ತನ್ನ ಶಾಸನದ ಮೂಲಕ ಲಿಪಿಯನ್ನ ಪರಿಚಯ ಮಾಡಿಸಿ ಕೇವಲ 300 ವರ್ಷಗಳಲ್ಲೇ ಮಹಿಳೆಯರು ಶಾಸನವನ್ನು ಹಾಕಿಸೋದಕ್ಕೆ ಆರಂಭಿಸಿದ್ರು. ನಮ್ಗೆ ಎಷ್ಟು ಆಶ್ಚರ್ಯ ಆಗುತ್ತೆ ಅಂದ್ರೆ, ಕರ್ನಾಟಕದ ಮಹಿಳೆಯರು ಪ್ರಾಚೀನ ಕಾಲದಿಂದಲೂ ಹೊಸದನ್ನ ಬೇಗ ಅಡಾಪ್ಟ್ ಮಾಡ್ಕೊಳ್ತಾ ಇದ್ರು, ಹೊಸದಕ್ಕೆ ಒಗ್ಕೊಳ್ತಾ ಇದ್ರು.
ಹ್ಮ್ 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 ಕರೆಕ್ಟ್.
ಸೊ ಅಕ್ಷರದ ಮೂಲಕ ತಮ್ಮನ್ನ ಸಮಾಜದಲ್ಲಿ ಬಿಂಬಿಸುವಂತ ಪ್ರಯತ್ನವನ್ನ ಈ ಕಾಲದಲ್ಲಿ ಕ್ರಿಸ್ತಶಕ 1ನೇ ಶತಮಾನ 2ನೇ ಶತಮಾನದಲ್ಲಿ ನಾವು ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಕಾಲದಲ್ಲಿ ನಮ್ಮ ಕರ್ನಾಟಕದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದವರು ಶಾತವಾಹನರು. ಶಾತವಾಹನರ ಒಂದು ಆಳ್ವಿಕೆಯಲ್ಲಿ ಸಾಕಷ್ಟು ಜನ ಮಹಿಳೆಯರು ನಮಗೆ ಗುಲ್ಬರ್ಗ, ಅದರಲ್ಲೂ ಸನ್ನತಿ ಹತ್ರ ಸಾಕಷ್ಟು ಶಾಸನಗಳು ಸಿಗುತ್ತೆ. ಇದನ್ನ ಪಟ್ಟಿಕಾ ಶಾಸನ ಅಂತ ಕರೀತಾರೆ, ಲೇಬಲ್ ಇನ್ಸ್ಕ್ರಿಪ್ಷನ್. ಒಂದು ಪದದಿಂದ ಹಿಡಿದು ಸುಮಾರು 5-6 ಸಾಲಿನವರೆಗೆ ನಮಗೆ ಶಾಸನ ಸಿಗತ್ತೆ.
ಹ್ಮ್
ನಮಗೇನು ಸಮಗ್ರ ಮಾಹಿತಿ ಸಿಗೋದಿಲ್ಲ. ಆ ಕಾಲದ ಮಹಿಳೆಯರು ಹೇಗಿರ್ತಿದ್ರು, ಎಂತೆಂಥ ಒಂದು ಸ್ಥಾನವನ್ನು ಪಡ್ಕೊಂಡಿರ್ತಿದ್ರು, ತಮ್ಮನ್ನು ತಾವು ಸಮಾಜದಲ್ಲಿ ಹೇಗೆ ಬಿಂಬಿಸ್ಕೊಳ್ಳುವಂಥ ಪ್ರಯತ್ನ ಪಡ್ತಾ ಇದ್ರು, ಇಂಥ ವಿಚಾರಗಳು ನಮಗೆ ಆಗಿನ ಕಾಲದ ಶಾಸನದಲ್ಲಿ ಸಿಗತ್ತೆ. ಈ ಶಾತವಾಹನರ ಆಳ್ವಿಕೆಯಲ್ಲಿ ಮಹಿಳೆಯರು ಕೂಡ ಪ್ರಾಕೃತ ಭಾಷೆಯಲ್ಲಿ ಅಶೋಕ ನಮಗೆ ಕಲಿಸಿದಂತಹ ಲಿಪಿ, ಅಶೋಕನ ಶಾಸನದ ಮೂಲಕ ಏನು ಲಿಪಿಯನ್ನ ನಾವು ಗುರುತಿಸಿದ್ವೋ ಕಲ್ತ್ಕೊಂಡ್ವೋ ಆ ಲಿಪಿಯ ಮೂಲಕ ಪ್ರಾಕೃತ ಭಾಷೆಯಲ್ಲಿ ಶಾಸನ ಹಾಕ್ಸಿದ್ದಾರೆ. ಮಹಿಳೆ ತಮ್ಮನ್ನ ತಾನು ಏನು ಅನ್ನೋದನ್ನ ಹೇಳ್ಕೊಳ್ತಾಳೆ. ಗರಿಣಿ, ಗರಿಣಿ ಅಂದ್ರೆ ಗೃಹಿಣಿ ಅಂತ ಪ್ರಾಕೃತ ಭಾಷೆಯಲ್ಲಿ.
ಹ್ಮ್ ಹ್ಮ್
ಒಬ್ಬ ಅಮಾತ್ಯ, ಅವನು ರಾಜಾಮಾಚ ಅಂತ ಅವನ್ನ ಕರೆದಾನೆ. ರಾಜಾಮಾಚ ಗಗನಕ, ಗಗನಕನ ಭಾರ್ಯೆ ಅವಳು ರಾಜಶ್ರೀ ತನ್ನನ್ನ ಹೇಳ್ಕೊಳ್ತಾಳೆ, ತಾನು ರಾಜ ಅಮಾಚಿ ಅಂತ. ತನ್ನ ಗಂಡ ರಾಜ ಅಮಾತ್ಯ ಆದ್ರೆ ನಾನು ರಾಜ ಅಮಾತ್ಯ, ಅಮಾತ್ಯ ಅನ್ನೋ ಹೆಸರಿನಲ್ಲೇ ಅವಳು ಹೇಳ್ಕೊಳ್ತಾಳೆ.
ಹ್ಮ್ ಹ್ಮ್ ಹ್ಮ್
ಬಿಕ್ಕುಣಿ ಅಂತ, ಆಗ ಬೌದ್ಧರ ಇನ್ಫ್ಲೂಯೆನ್ಸ್ ತುಂಬಾ ಇತ್ತು ಆ ಕಾಲದಲ್ಲಿ. ನಮ್ಗೆ ಹೆಚ್ಚಾಗಿ ಸಿಗುವಂಥದ್ದು ಆ ಪ್ರಾಕೃತ ಶಾಸನ ಸಿಕ್ಕಿರುವಂಥ ಜಾಗದಲ್ಲಿ ನಮ್ಗೆ ಹೆಚ್ಚಾಗಿ ಬೌದ್ಧ ಧರ್ಮೀಯ ಶಾಸನಗಳೇ ಸಿಕ್ಕತ್ತೆ.
ಬಿಕ್ಕುಣಿ ಅಂತ ಹೇಳ್ಕೊಳ್ತಾಳೆ, ಅಂತೆವಾಸಿನಿ ಅಂತ ಹೇಳ್ಕೊಳ್ಳುವಂತಹ ಮಹಿಳೆ ಸಿಗ್ತಾಳೆ, ದಾಸಿ ಅಂತ ಹೇಳ್ಕೊಂಡಿರುವಂತಹ ಮಹಿಳೆ, ದಾಸಿಗೂ ಕೂಡ ಸ್ವತಂತ್ರವಾಗಿ ಶಾಸನವನ್ನು ಹಾಕಿಸುವಂತಹ ಸ್ವತಂತ್ರ ಆಗಿನ ಕಾಲದಲ್ಲೇ ಇತ್ತು.
ಹ್ಮ್. ಕಾಲದಲ್ಲೇ ಇತ್ತು.
2000 ವರ್ಷದ ಹಿಂದೆನೇ ನಮಗೆ ಇದ್ದಿದ್ದನ್ನು ನಾವು ಗುರುತಿಸ್ತೀವಿ. ಅದೇ ರೀತಿ ನಾಟಿಕಾಯ ಅಂತ ಒಬ್ಳು ನಾಟ್ಯ ಮಾಡ್ತಾ ಇದ್ದವಳು ಹಾಕಿಸ್ಕೊಂಡಿದ್ದಾಳೆ.
ಹ್ಮ್.
ಇವರೆಲ್ಲ ಈ ಶಾಸನ ಹೇಗೆ ಅಂತಂದ್ರೆ ಒಂದು ಶಿಲ್ಪ ಕಾಣುತ್ತೆ, ಆ ಶಿಲ್ಪದ ಹಿಂದೆ ತನ್ನ ಸಖಿಯರು ಸೇವಕಿಯರು ಸುತ್ತುವರೆದಿರುವಂಥದ್ದು ಅಂತಹ ಒಂದು ಶಿಲ್ಪ, ಅಥವಾ ತನ್ನ ಯಾವುದೋ ಒಂದು ದಾನವನ್ನು ಕೊಡ್ತಾ ಇರೋದು, ಒಂದು ಯಕ್ಷನ ಶಿಲ್ಪ ಇರ್ಬೋದು, ಬುದ್ಧನ ಶಿಲ್ಪ ಇರ್ಬೋದು, ಅದರಲ್ಲಿ ತನ್ನ ಹೆಸರನ್ನ ಹಾಕಿಸ್ಕೊಂಡು ದಾನ ಕೊಡುವಂಥದ್ದು.
ಹ್ಮ್.
ಇದು ನಮಗೆ ಒಂದು ಅವ್ರಿಗೆ ಅಕ್ಷರ ಪರಿಜ್ಞಾನ ಇತ್ತು ಅನ್ನೋ ತಿಳಿಸುತ್ತೆ.
ಓಕೆ.
ಇನ್ನೊಂದು ಆರ್ಥಿಕ ಸ್ವಾವಲಂಬನೆ ಇತ್ತು. ಅವರು ಆರ್ಥಿಕ ಸ್ವತಂತ್ರ ಇರೋ ಅಷ್ಟೊತ್ತಿಗೆ ಇಂಥ ಕೆಲಸವನ್ನ ಮಾಡ್ತಾ ಇದ್ರು.
ಹ್ಮ್.
ಮತ್ತೆ ಸಮಾಜದಲ್ಲಿ ತಮ್ಮನ್ನು ತಾವು ಪ್ರತಿಬಿಂಬಿಸ್ಕೊಳ್ಳುವಂತಹ, ತಮ್ಮನ್ನು ಬಿಂಬಿಸ್ಕೊಳ್ಳುವಂತಹ ಸ್ವಾತಂತ್ರ್ಯ ಅವ್ರಿಗಿತ್ತು.
ಹ್ಮ್. ಹ್ಮ್.
ಸೊ ಇಂಥ ವಿಚಾರ ನಮಗೆ ಸ್ಥೂಲವಾಗಿ ಸಿಗತ್ತೆ, ಎಂತೆಂಥ ಮಹಿಳೆಯರು ಇರ್ತಿದ್ರು ಅಂತ ನಾನು ಈಗಾಗಲೇ ಹೇಳಿದೆ. ಇಂಥ ಹಲವಾರು ಶಾಸನಗಳು ನಮಗೆ ಕ್ರಿಸ್ತಶಕ 1-2ನೇ ಶತಮಾನದಲ್ಲೇ ಸಿಗುತ್ತೆ, ಈ ಶಾತವಾಹನರ ಕಾಲದಲ್ಲಿ.
ಶಾತವಾಹನರ ಕಾಲ.
ಮತ್ತು ಶಾತವಾಹನರ ಹಲವಾರು ರಾಣಿಯರು ಆಗಿನ ಬೌದ್ಧ ಭಿಕ್ಷುಗಳಿಗೆ ಗುಹೆಯನ್ನು ಮಾಡಿಸ್ಕೊಟ್ಟಿರೋದು, ತಟಾಕ ಮಾಡಿಸ್ಕೊಟ್ಟಿರೋದು, ಶಿಲ್ಪಗಳನ್ನು ಮಾಡಿಸ್ಕೊಟ್ಟಿರೋದು, ವಿಹಾರಗಳನ್ನು ಮಾಡಿಸ್ಕೊಟ್ಟಿರೋದು, ಶಾಸನಗಳನ್ನು ಹಾಕ್ಸಿದ್ದಾರೆ. ಸೊ ನಮಗೆ ನಾಗಮೂಲಿಕಾ ಅನ್ನೋಳ್ದು ಒಂದು ಶಿಲ್ಪ ಕೂಡ ನಮಗೆ ಸಿಕ್ಕಿದೆ. ಆಗ ಒಂದು ಗುಹೆನಲ್ಲಿ, ಇವತ್ತಿನ ಮಹಾರಾಷ್ಟ್ರಕ್ಕೆ ಸೇರುವಂತಹ ಗುಹೆನಲ್ಲಿ ಅವಳ ಎರಡು ಶಿಲ್ಪವನ್ನು ಗುರುತಿಸಿದ್ದಾರೆ.
ಹ್ಮ್.
ನಾಣ್ಯದಲ್ಲಿ ಅವಳ ಒಂದು ಚಿತ್ರ ಇದೆ. ಆಗ ಛಾಯಾಪತ್ತರು ಅನ್ನುವಂತಹ ಒಂದು ಪರಿಕಲ್ಪನೆ ಇತ್ತು. ಛಾಯಾಪತ್ತರು ಅಂದರೆ ಒಂದು ಕಲ್ಲಿನ ಮೇಲೆ ತಮ್ಮ ಚಿತ್ರವನ್ನು ಬಿಡಿಸುವಂತ ಒಂದು ಕಲ್ಪನೆ.
ಹ್ಮ್. ಹ್ಮ್.
ನೋಡಿ, ಆಗಿನ ಕಾಲದ ಮಹಿಳೆಯರು ತಮ್ಮನ್ನ ಶಿಲ್ಪದ ಮೇಲೆ ಅವರು ಬಿಡಿಸ್ಕೊಳ್ತಾ ಇದ್ರು, ಅವರ ಪತಿಯರು ಆ ರೀತಿ ಮಾಡ್ತಾ ಇದ್ರು.
ಅವರೇ. ಹಾಂ ಹಾಂ ಹಾಂ.
ಅವ್ರು ಬದುಕಿರುವಾಗಲೇ ಛಾಯಾಪತ್ತರು ಇರ್ತಾ ಇತ್ತು, ಸತ್ತ ನಂತರ ಕೂಡ ಅವ್ರದನ್ನ ಅವ್ರ ನೆನಪಿಗೋಸ್ಕರ ಹಾಕಿಸ್ತಾ ಇದ್ದದ್ದು.
ಹ್ಮ್. ಹ್ಮ್.
ನಮಗೆ ಈ ಕಾಲದಲ್ಲಿ ತುಂಬ ಛಾಯಾಪತ್ತರಗಳು ಸಿಗತ್ತೆ. ಅದು ನಮಗೆ ಪ್ರಾಕೃತ ಭಾಷೆಯಲ್ಲಿ ಅವರ ಒಂದು ವಿಚಾರಗಳು ಕೂಡ ನಮಗೆ ಒಂದೆರಡು ಸಾಲಿನಲ್ಲಿ ನಮಗೆ ಸಿಗತ್ತೆ.
ಹ್ಮ್. ಹ್ಮ್.
ಈ ಕಾಲದಲ್ಲಿ ಮಹಿಳೆಯರು ವಿದ್ಯಾವಂತರಾಗಿರ್ತಿದ್ರು ಅನ್ನೋದಕ್ಕೆ ನಮಗೆ ಕಾವ್ಯಗಳು ಕೂಡ ಮಾಹಿತಿಯನ್ನು ಕೊಡುತ್ತೆ. ನಮಗೆ ಅದರಲ್ಲಿ ಒಂದು ಕಾವ್ಯ ಅಂದರೆ ಹಾಲ ಅಂತ ಒಬ್ಬ ರಾಜ, ಇವನು ಶಾತವಾಹನರ ರಾಜ.
ಹ್ಮ್.
ಇವನು ಗಾಥಾ ಸಪ್ತಶತಿ ಅಂತ ಒಂದು ಕೃತಿಯನ್ನು ಬರೆದಿದ್ದಾನೆ, ಬಹಳ ಪ್ರಸಿದ್ಧವಾದಂತಹ ಕೃತಿ ಹಾಲನ್ನ ಗಾಥಾ ಸಪ್ತಶತಿ. ಅವನ ಬಗ್ಗೆ ನಮಗೆ ಕಥಾ ಸರಿತ್ಸಾಗರದಲ್ಲಿ ಕೂಡ ಕೆಲವೊಂದು ಮಾಹಿತಿ ಸಿಗುತ್ತೆ. ಅವನಿಗೆ ಒಬ್ಳು ರಾಣಿ ಇರ್ತಾಳೆ, ರಾಜ ಬಹುಪತ್ನಿ ವಲ್ಲಭ, ಒಬ್ಳು ರಾಣಿ ಮಲಯವತಿ ದೇವಿ ಅಂತ. ಈ ಮಲಯವತಿ ದೇವಿ ಜೊತೆ ಒಂದ್ಸತಿ ಜಲಕ್ರೀಡೆ ಆಡ್ತಾ ಇರ್ಬೇಕಾರೆ ಆ ಮಲಯವತಿ ಹೇಳ್ತಾಳೆ, ಮೋದಕೈನ ತಡೆಯ ಅಂತ.
ಹ್ಮ್.
ಅವನು ಏನು ತಿಳ್ಕೊಂಡ್ಬಿಡ್ತಾನೆ, ಮೋದಕ ಅನ್ನೋದು ಒಂದು ತಿನ್ನೋವಂಥ ವಸ್ತು. ಅವನು ರಾಜ, ತಿನ್ನೋವಂಥದ್ದು ಬೇಕಾದಷ್ಟು ಪದಾರ್ಥ ಇರುತ್ತೆ.
ಹ್ಮ್.
ಅವನ ಸೇವಕರಿಗೆ ಹೇಳಿ ಅದನ್ನು ತರಿಸ್ಬಿಟ್ಟು ಅದರಲ್ಲಿ ಹೊಡೆಯೋದಕ್ಕೆ ಶುರು ಮಾಡ್ತಾನೆ.
ಹ್ಮ್.
ಅವಳು ಸಖಿಯರೆಲ್ಲ ನಕ್ಬಿಡ್ತಾರೆ.
ಹ್ಮ್.
ಯಾಕೆ ಅಂದರೆ ಅವಳು ಸಂಸ್ಕೃತದಲ್ಲಿ ಹೇಳ್ತಾಳೆ, ಮೋದಕ ಅಂದರೆ ಮಾ ಉದಕ ಅಂತ, ನನಗೆ ನೀರಿಂದ ಹೊಡಿಬೇಡ ಅಂತ ಹೇಳ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಅವನೇನು ತಿಳ್ಕೊಂಡ್ಬಿಡ್ತಾನೆ, ಮೋದಕದಲ್ಲಿ ಹೊಡಿ ಅಂತ ಅಂದ್ರೆ ಅವ್ನಿಗೆ ಸಂಸ್ಕೃತ ಬರ್ತಿರೋದಿಲ್ಲ.
ಹ್ಮ್. ಹ್ಮ್.
ಆದರೆ ಆ ರಾಣಿ ಸಂಸ್ಕೃತ ಚೆನ್ನಾಗಿ ತಿಳ್ಕೊಂಡಿರ್ತಾಳೆ, ಅವಳ ಸಖಿಯರೆಲ್ಲ ಚೆನ್ನಾಗಿ ಸಂಸ್ಕೃತ ತಿಳ್ಕೊಂಡಿರ್ತಾರೆ.
ಹ್ಮ್. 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 ಹ್ಮ್.
ಇದು ನಮ್ಗೆ ಏನು ತಿಳಿಸುತ್ತೆ ಅಂದರೆ, ಒಂದು ಅಪವಾದ ಇದೆ. ಒಂದು ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ಪ್ರಾಕೃತ ಭಾಷೆ ಸಾಮಾನ್ಯರು ಮಾತಾಡ್ತಾ ಇದ್ರು, ರಾಜಮನೆತನದವರು, ವಿದ್ವಾಂಸರು, ಪಂಡಿತರು ಮಾತ್ರ ಸಂಸ್ಕೃತ ಮಾತಾಡ್ತಾ ಇದ್ರು. ಸೊ ಸಂಸ್ಕೃತ ಜನರ ಆಡು ಭಾಷೆ ಆಗಿರಲಿಲ್ಲ, ಸಾಮಾನ್ಯ ಜನರ ಆಡು ಭಾಷೆ ಆಗಿತ್ತು.
ಕರೆಕ್ಟ್,
ಮಹಿಳೆಯರಿಗೆ ಸಂಸ್ಕೃತ ಬರ್ತಿರ್ಲಿಲ್ಲ ಅಂತ ಹೇಳಿದ್ರು.
ಹೌದು,
ಆದರೆ ಈ ಒಂದು ಪ್ರಕಟಣೆ, ಈ ಒಂದು ಪ್ರಕರಣದಿಂದ ನಮಗೆ ಮಹಿಳೆಯರು ಕೂಡ ಅಂದ್ರೆ ದಾಸಿಯರು ವಿದ್ಯಾವಂತರಾಗಿರ್ತಿದ್ರು, ಸಂಸ್ಕೃತವನ್ನು ಬಲ್ಲವರಾಗಿರ್ತಿದ್ರು.
ವಿದ್ಯಾವಂತರಾಗಿದ್ರು ಅನ್ನೋದನ್ನ ನಾವು ಹೇಳ್ಬೋದು.
ಸೊ ರಾಣಿ ಅಷ್ಟೇ ಅಲ್ಲ, ರಾಣಿಯ ಸಖಿಯರು ಕೂಡ ಸಂಸ್ಕೃತವನ್ನ ತಿಳ್ಕೊಂಡಿದ್ರು ಅಂತ. ಹೀಗೆ ನಮಗೆ ಆ ಕಾಲದಲ್ಲಿ ಮಹಿಳೆಯರು ವಿದ್ಯಾಭ್ಯಾಸಕ್ಕೆ ಕೊಡ್ತಾ ಇದ್ದಂತಹ ಪ್ರಾಮುಖ್ಯತೆ ನಮಗೆ ತಿಳಿದು ಬರುತ್ತೆ.
ಮೇಡಮ್, ಅದೇ ಈಗ ನೀವು ಹೇಳಿದ್ರಿ ಶಾತವಾಹನರ ಕಾಲದಲ್ಲೇ ಕೂಡ ಮಹಿಳೆಯರಿಗೆ ಒಂದಷ್ಟು ಪ್ರಾಧಾನ್ಯತೆ ಇತ್ತು ಅನ್ನೋದ್ರ ಬಗ್ಗೆ. ಸೊ ಅವರೆಲ್ಲ ಆ ಕಾಲದಲ್ಲೇ ಸಂಸ್ಕೃತವನ್ನು ಕಲಿತು ಶುರು ಮಾಡಿದ್ರು ಆಲ್ರೆಡಿ ಅಕ್ಷರಗಳನ್ನು ಬಳಸೋದಕ್ಕೆ ಅಂತ. ಅಲ್ಲಿ ಯಾವ ಭಾಷೆಯನ್ನು ಬಳಸ್ತಾ ಇದ್ರು ಮೇಡಮ್? ಅಂದರೆ ನಮ್ಮಲ್ಲಿ ಶಾತವಾಹನರು ಅಂದರೆ ಆಲ್ಮೋಸ್ಟ್ ದಕ್ಷಿಣ ಭಾರತಕ್ಕೆ ಇದ್ದಂಥ ಅವರು. ಸೊ ಕನ್ನಡದ ಶಾಸನಗಳು ಏನಾರು ಸಿಗುತ್ತಾ, ಕನ್ನಡದ ಅಕ್ಷರಗಳು ಸಿಗುತ್ತಾ ಅಲ್ಲಿ ಶಾತವಾಹನರ ಕಾಲದಲ್ಲಿ?
ಇಲ್ಲ, ನಮಗೆ ಕದಂಬರ ಕಾಲದ ತನಕ ಕನ್ನಡ ನಮಗೆ ಅಂದರೆ ಲಿಪಿ ಅದೇ ಇರುತ್ತೆ, ಕನ್ನಡ ಭಾಷೆ ಅಂತ ನಮಗೆ ಸಿಗಲ್ಲ, ಪ್ರಾಕೃತ ಭಾಷೆನೇ ನಮಗೆ ಸಿಗತ್ತೆ. ಆದರೆ ಇವರೆಲ್ಲ ಕನ್ನಡಿಗರು ಅನ್ನೋದು ನಮಗೆ ಗೊತ್ತಾಗುತ್ತೆ. ಅಂದರೆ ನಮಗೆ ಈ ಶಾತವಾಹನರ ಈ ಕಾಲದಲ್ಲಿ ಮಾತೃಪ್ರಧಾನ ಕುಟುಂಬ ಅನ್ನೋದು ನಮಗೆ ತಿಳಿದು ಬರುತ್ತೆ. ಈ ಮಾತೃಪ್ರಧಾನ ಕುಟುಂಬ ಈ ಶಾಸನಗಳಿಂದ ಕೆಲವೊಂದು ಒಂದು ಕುಟುಂಬವನ್ನ ವಿವರಿಸುವಾಗ ಹೇಳಬೇಕಾದ್ರೆ ಮಹಿಳೆಯನ್ನ ಹೇಳಿ ಅವಳ ಮಕ್ಕಳ ಬಗ್ಗೆ, ಅವಳ ಮಗಳ ಬಗ್ಗೆ ಹೀಗೆ ಹೇಳುವಂಥದ್ದನ್ನು ನಾವು ಮಾತೃಪ್ರಧಾನ ಕುಟುಂಬವನ್ನ ಗುರುತಿಸ್ತೀವಿ.
ಹ್ಮ್ ಹ್ಮ್
ಅದೇ ಮಾತೃಪ್ರಧಾನ ಕುಟುಂಬ ಕ್ರಮೇಣ ಕರಾವಳಿ ತೀರಕ್ಕೆ ಬಂದಿದೆ ಅಂತ ವಿದ್ವಾಂಸರು ಗುರುತಿಸಿದ್ದಾರೆ. ಸೊ ಅವರೆಲ್ಲ ಕನ್ನಡಿಗರು, ಕನ್ನಡ ಮೂಲದವರು ಅಂತ.
ಹ್ಮ್
ನಮಗೆ ಕನ್ನಡದ್ದು ಅಂತಂದ್ರೆ ಇದೇ ಕಾಲದಲ್ಲಿ ಅಂದ್ರೆ ಸುಮಾರು 2ನೇ ಶತಮಾನಕ್ಕೆ ಸೇರಿದಂತಹ ಒಂದು ತಮಿಳು ಕೃತಿ ಶಿಲಪದಿಗಾರಂ ಅಂತ. ಈ ಶಿಲಪದಿಗಾರಂನಲ್ಲಿ ಒಬ್ಬ ರಾಜ ಬೇಟೆಗೆ ಬರ್ತಾನೆ. ಬೇಟೆಗೆ ಬಂದಾಗ ತನ್ನ ಸೈನ್ಯದಿಂದ ಸಪ್ರೇಟ್ ಆಗಿಬಿಡ್ತಾನೆ. ಸಪ್ರೇಟ್ ಆಗಿ ಇವತ್ತಿನ ನೀಲಗಿರಿ, ಊಟಿ ಪ್ರದೇಶ, ನೀಲಗಿರಿ ಅಂತ ಉಲ್ಲೇಖ ಬರುತ್ತೆ.
ಓಕೆ.
ನೀಲಗಿರಿ ಪರ್ವತದ ಹತ್ತಿರದಲ್ಲಿ ಅವನು ಯಾವುದೋ ಒಂದು ಸಮುದಾಯ, ಅಲ್ಲಿರುವಂತಹ ಒಂದು ಜನರ ಒಂದು ಗುಂಪಿಗೆ ಅಲ್ಲಿಗೆ ಬರ್ತಾನೆ ಸಪ್ರೇಟ್ ಆಗಿಬಿಟ್ಟು. ಅಲ್ಲಿ ಆ ರಾಜನನ್ನ ಆದರಿಸ್ತಾರೆ, ಅವನಿಗೆ ಒಂದು ಮನರಂಜನೆಗೋಸ್ಕರ ಒಂದು ನೃತ್ಯವನ್ನ ಮಾಡ್ತಾರೆ. ಅದನ್ನ ಆ ಕೃತಿ ನೀಲಗಿರಿ ಕನ್ನಡತಿಯರ ನೃತ್ಯ ಅಂತ ಉಲ್ಲೇಖಿಸುತ್ತೆ. ಸೊ ನೀಲಗಿರಿ ಕನ್ನಡತಿಯರ ನೃತ್ಯ ಅಂತ ಹೇಳಿದಾಗ ಕನ್ನಡತಿಯರು ತಮ್ಮದೇ ಆದಂತಹ ಒಂದು ಐಡೆಂಟಿಟಿಯನ್ನ ಇಟ್ಕೊಂಡಿದ್ರು, ತಮ್ಮದೇ ಆದಂತಹ ಒಂದು ನೃತ್ಯ ಪ್ರಕಾರವನ್ನ ಇಟ್ಕೊಂಡಿದ್ರು.
ಹ್ಮ್ ಹ್ಮ್
ನೃತ್ಯ ಹಾಗೆ ಇರೋದಿಲ್ಲ, ಅದಕ್ಕೊಂದು ಹಿನ್ನೆಲೆಯಾಗಿ ಒಂದು ಸಂಗೀತ ಇದ್ದೇ ಇರಬೇಕು.
ಹೌದು,
ಅದಕ್ಕೆ ಕನ್ನಡತಿಯರು ಅಂತ ಹೇಳಿದಾಗ ಕನ್ನಡದ ಒಂದು ಸಾಹಿತ್ಯ ಇರುತ್ತೆ ಅದಕ್ಕೆ. ಸೊ ಹೀಗೆ ನಾವು ಒಂದು ಗುರುತಿಸಿದಾಗ ಕನ್ನಡತಿಯರು ತಮ್ಮದೇ ಆದಂತಹ ಒಂದು ನೃತ್ಯ, ಸಂಗೀತ, ಸಾಹಿತ್ಯ ಇದನ್ನೆಲ್ಲ 2ನೇ ಶತಮಾನದ ಹೊತ್ತಿಗೆ ಬೆಳೆಸ್ಕೊಂಡ್ ಬಿಟ್ಟಿದ್ರು ಮಹಿಳೆಯರು ಎಸ್ಪೆಷಲಿ. ಅದರಲ್ಲಿ ಆ ಕೃತಿನಲ್ಲಿ ಹೇಳೋದೇ ನೀಲಗಿರಿ ಕನ್ನಡತಿಯರ ನೃತ್ಯ ಅಂತ. ಸೊ ಶಾತವಾಹನರ ಕಾಲದಲ್ಲಿ ಇವರೆಲ್ಲ ಕನ್ನಡದವರೇ ಅನ್ನೋದಕ್ಕೆ ನಮಗೆ ಹೀಗೆ ನಮಗೆ ಬಾಹ್ಯ ಒಂದು ಹೌದು ಒಂದು ಆಧಾರಗಳನ್ನ ನಾವು ಗುರುತಿಸಬಹುದು.
ದಾಖಲೆಗಳು ಸಿಗುತ್ತೆ.
ನಮಗೆ ಕದಂಬರಲ್ಲಿ ಮೊಟ್ಟ ಮೊದಲಿಗೆ ಕಾಣಿಸೋದು ಪ್ರಭಾವತಿ ಅಂತ. ಈ ಪ್ರಭಾವತಿ ತಾನೇ ಸ್ವತಂತ್ರವಾಗಿ ಮೃಗೇಶವರ್ಮನ ಹೆಂಡತಿಯವಳು ಸ್ವತಂತ್ರವಾಗಿ ಶಾಸನವನ್ನು ಹಾಕಿಸಿ ದಾನ ಕೊಟ್ಟಿದ್ದಾಳೆ. ದಾನ ಶಾಸನ ಸಿಗತ್ತೆ. ಅಕ್ಷರ ಜ್ಞಾನನೇ ವಿದ್ಯಾಭ್ಯಾಸ ಅಂತ ನಾವು ಇವತ್ತು ಅನ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಹಿಂದೆ ನಮ್ಮಲ್ಲಿ ವಿದ್ಯಾಭ್ಯಾಸ ಅಂದರೆ 64 ಕಲೆ ಅಂತ ಹೇಳ್ತಾ ಇದ್ರು.
ಹೌದು
64 ರೀತಿಯ ವಿದ್ಯಾಭ್ಯಾಸವನ್ನ ಗುರುತಿಸಿದ್ರು. ಮಹಿಳೆಯರನ್ನ ಆಡ್ಕೊಳ್ಬಹುದು, ಇನ್ನು ಅಡುಗೆ ಮನೆ ಸಾಹಿತ್ಯ ಅಥವಾ ಅಡುಗೆ ಮನೆ ಕೌಶಲ್ಯ ಅಂತ. ಆದರೆ ಹಿಂದೆ ಅಡುಗೆ ಮನೆ ಅಂದರೆ ಸೂಪಶಾಸ್ತ್ರ, ಅಡುಗೆ ಶಾಸ್ತ್ರ ಕೂಡ ಒಂದು ವಿದ್ಯೆ ಅಂತ ಪರಿಗಣಿಸ್ತಾ ಇದ್ರು.
ಹೌದು ಹೌದು.
ಈ ಚಿತ್ರಕಾವ್ಯವನ್ನ ಬರಿತಾ ಇದ್ದಂತಹ ಮಹಿಳೆಯರು ಕೂಡ ಇದ್ರು. ನಮ್ಗೆ ಅದಕ್ಕೆ ಒಂದು ಉದಾಹರಣೆ ಅಂದರೆ ಕಂತಿ ಅಂತ ಒಬ್ಳು 11ನೇ ಶತಮಾನದಲ್ಲಿ ಸಿಗ್ತಾಳೆ.
ಹ್ಮ್
ಇವಳು ಹೊಯ್ಸಳರ ಕಾಲದಲ್ಲಿ ಇದ್ಲು. ಇವಳ ಬಗ್ಗೆ ನಮಗೆ ನಿಖರವಾದ ಮಾಹಿತಿ ಇಲ್ಲ. ಇವಳ್ದು ಒಂದು ಚಿತ್ರಕಾವ್ಯ ನಮಗೆ ತುಂಬ ಪ್ರಸಿದ್ಧ. ಅದು ಸವಾಲು ರೀತಿನಲ್ಲಿ.
ಹ್ಮ್
ಅವಳದು ಒಂದು ಸವಾಲು ಹೀಗಿದೆ. ಅವಳು ಹೇಳ್ತಾಳೆ, ದನಗಳನ್ನ ಕಡಿ ಕಡಿದು ಬಸದಿಯೊಳಗೆ ತುಂಬುತ್ತಿದ್ದರು ಅಂತ.
ಹ್ಮ್ ಹ್ಮ್.
ಬಸದಿನಲ್ಲಿ ದನ ಕಡಿಯೋದಕ್ಕೆ ಸಾಧ್ಯನೇ ಇಲ್ಲ.